ಮೈಸೂರಿನ ಕುವೆಂಪು ನಗರದಲ್ಲಿ ವಿಕಸಿತ ಭಾರತ ಸಂಕಲ್ಪಯಾತ್ರೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಡಿಯೋ ಕ್ಯಾಲೆಂಡರ್ ಪ್ರದರ್ಶನದ ಮೂಲಕ ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು.
ಸ್ಟೇಷನಲ್ಲಿ ಕೊಡಬೇಕು, ಅಲ್ಲಿಂದ ಫಾರ್ಮ್ ಇಲ್ಲಿ ಬರುತ್ತೆ. ಅದು 60 ವರ್ಷದವರೆಗೆ ಕಟ್ಟಬೇಕು.
ಇಸ್ಮಾಯಿಲ್ ಹೇಳ್ರಿ, ಎಲ್ಲ ಬಿಸಿಲು ಮುಖ.
ಇದರಲ್ಲಿ PMEGP ಇದು ಅವು ಇವು ಸ್ಕೀಮ್ಗಳೇನಾದ್ರು
ದೂರದರ್ಶನದೊಂದಿಗೆ ಫಲಾನುಭವಿ ಸುಮಿತ್ರಾ ರಮೇಶ್, ಬ್ಯಾಂಕ್ ಆಫ್ ಇಂಡಿಯಾ ಅಧಿಕಾರಿಗಳು ಕೇಂದ್ರದ ಸಾಲ, ವಿಮೆ, ಸೇವಾ ಯೋಜನೆಗಳು ಕುರಿತು ಪೂರ್ಣ ಮಾಹಿತಿ ಒದಗಿಸಿದರು ಎಂದರು.
ನೀವು ನೋಡಿದ್ರಿ, ಆ್ಯಕ್ಚುಲಿ ಪುರುಷರಿಗಿಂತ ಮಹಿಳೆಯರೇ ಜಾಸ್ತಿ ಅಂದರೆ ಅಷ್ಟು ಉತ್ಸುಕರಾಗಿದ್ದಾರೆ ನಮ್ಮ ಮಹಿಳೆಯರು. ಅದೇ ರೀತಿ ಈಗ ಯಾವೆಲ್ಲ ಸ್ಕೀಮ್ ಹೇಳಿದ್ರು, ಈಗ ಆಕ್ಸಿಡೆಂಟಲ್ ಬೆನಿಫಿಟ್ ಇರ್ಬೋದು, ಮತ್ತು ಹೆಲ್ತ್ ಕಾರ್ಡ್ದು ಇರ್ಬೋದು, ಇದೆಲ್ಲ ಈಗ ಏನೇನು ತಿಳುವಳಿಕೆ ತಿಳಿಸಿದ್ರು ಅದೆಲ್ಲ ನಮ್ಮ ಮಹಿಳೆಯರಿಗಾಗಲಿ ನಮಗಾಗಲಿ ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇಷ್ಟೊಂದು ಸಿಂಪಲಲ್ಲಿ ನಮ್ಗೆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ ಅನ್ನಿಸ್ತು. ಹಾಗಾಗಿ ಇದನ್ನ ಈಗ ಎಲ್ಲರೂ ಹೇಳ್ತಿದ್ದಾರೆ ನಮ್ಮ ಮಹಿಳೆಯರು, ನಾವು ಇದನ್ನು ಖಂಡಿತ ಮಾಡ್ತೀವಿ ಅಂತ.
ಬಟ್ ನಮಗೆ ಅಂತ ಬಡವ್ರಿಗೆ ತುಂಬ ಅನುಕೂಲ
ಮತ್ತೋರ್ವ ಫಲಾನುಭವಿ ಗಾಯತ್ರಿ, ಕೇಂದ್ರದ ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಅಡುಗೆ ಅನಿಲ ಸಂಪರ್ಕ ಪಡೆದುಕೊಂಡಿದ್ದೇವೆ, ಇದರಿಂದ ಗೃಹ ಕೆಲಸಗಳು ಸುಲಭವಾಗಿವೆ ಎಂದರು.
ಹೆಣ್ಮಕ್ಳಿಗೆ ಒಂದು ಸೌಲಭ್ಯ ಆಗೋ ಥರ ನಡೆಸ್ಕೊಡ್ತಾ ಇದ್ದಾರೆ. ಹೆಲ್ತ್ ಬಗ್ಗೆ ಈಗ ಕೇರ್ ತೊಗೊತಾ ಇದ್ದಾರೆ. ಪ್ರತಿಯೊಂದು ಕೂಡ ನಮಗೆ ಒಳ್ಳೊಳ್ಳೆ ಯೋಜನೆಗಳನ್ನ ರೂಪಿಸಿದ್ದಾರೆ. ನಾವು ಅದನ್ನೆಲ್ಲ ಅಳವಡಿಸ್ಕೊಂಡು ನಾವು ಸರ್ ತುಂಬ ಖುಷಿ ಆಗ್ತಾಯಿದೆ. ನಾನು ಹೇಳ್ತಾ ಇದ್ದೀನಲ್ಲ, ಅದರಿಂದ ನಾವು ತುಂಬ ಉಪಯೋಗಗಳು ಉಪಯೋಗಿಸ್ಕೊತಾ ಇದ್ದೀವಿ. ನಮ್ಮಂಥ ಬಡವ್ರಿಗೆ ಮುಂದೆ ಬರೋಕ್ಕೊಂದು ಯೋಜನೆಯನ್ನು ರೂಪಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಅಳವಡಿಸ್ಕೊಂಡು ನಮ್ಮ ಮಕ್ಕಳುಗಳಿಗೂ ಮುಂದೆ ಅಳವಡಿಸ್ಕೊಳ್ಳೋಂಗೆ ಮಾಡಿ.
PMJJY, PMSBY
bank ಅಧಿಕಾರಿ ಮಲ್ಲಿಕಾರ್ಜುನ್ ಹಿರೇಮಠ ಯೋಜನೆಗಳ ಲಾಭ ಪಡೆದುಕೊಳ್ಳಲು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಲೋನ್ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಲೋನ್ ಮುದ್ರಾ ಯೋಜನೆಯವರು ಫಲಾನುಭವಿಗಳು ಬಂದಿದ್ದರು, ಅವರು ಅಟೆಂಡ್ ಮಾಡಿದ್ದಾರೆ. ಬ್ಯಾಂಕಲ್ಲಿ ಬಂದಾಗ ನಾವು ಎಲ್ಲ ನಮ್ಮ ನೋಟಿಸ್ ಬೋರ್ಡಲ್ಲಿ ಪ್ಯಾಂಪ್ಲೆಟ್ಗಳಿರ್ತವೆ. ಯಾರೇ ಏನೋ ಕ್ವೆರಿ ಕೇಳಿದರೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಆಮೇಲೆ ಅವರಿಗೆಲ್ಲ ಅನುಕೂಲ ಆಗೋ ಥರ ನಾವು ಯಶಸ್ವಿಯಾಗಿ ಮಾಡಿಕೊಡ್ತೀವಿ.